ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ ಶ್ರೀ ಕಾಮಾಕ್ಷಿ ಟ್ಯುಟೋರಿಯಲ್ಗೆ ಸ್ವಾಗತ. ಇವತ್ತು ನಾವು ವರ್ಗ ಸಮೀಕರಣದೊಳಗೆ ಏನೇನು ಮೇನ್ ಪಾಯಿಂಟ್ಸ್ ಬರ್ತಾವು, ಏನೇನು ಫಾರ್ಮುಲಾ ಏನೇನು ಬರ್ತಾವು ಅನ್ನೋದನ್ನು ವರ್ಗ ಸಮೀಕರಣ ಫುಲ್ ಡೀಟೇಲ್ ಒಂದು ಶಾರ್ಟಾಗಿ ನೋಡೋಣ. ಫುಲ್ ಇಂಪಾರ್ಟೆಂಟ್ ಕ್ಲಾಸ್ ರೀ. ಇದೊಂದು ಕ್ಲಾಸ್ ನೋಡಿದ್ರೆ ನೀವು ಇದ್ರ ಮೇಲೆ ಯಾವ ಬೇಕಾದರೂ ಲೆಕ್ಕನೂ ನೀವು ಮಾಡ್ಕೋಬೋದು. ಹಂಗಂದ್ರೆ ವರ್ಗ ಸಮೀಕರಣ ಇದನ್ನು ಆಂಗ್ಲ ಭಾಷೆದೊಳಗೆ ಕ್ವಾಡ್ರಾಟಿಕ್ ಇಕ್ವೇಷನ್ ಅಂತ ಕರೀತಾರೆ. ವರ್ಗ ಸಮೀಕರಣ ಯಾವ ರೂಪದೊಳಗಿರ್ತೈತ್ರಿ? A x square plus b x plus c is equal to 0 ರೂಪದೊಳಗಿದ್ರೆ, ಯಾವುದೇ ಒಂದು ಸಮೀಕರಣ x square plus b x plus c is equal to 0 ರೂಪದೊಳಗಿದ್ರೆ ಅದನ್ನು ವರ್ಗ ಸಮೀಕರಣ ಅಂತಾರೆ. ಹಂಗಂದ್ರೆ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯೋ ಸೂತ್ರ ಯಾವುದು? X is equal to minus b plus or minus square root of b square minus 4ac divided by 2a. ಹೌದಾ? ಹಂಗಂದ್ರೆ ವರ್ಗ ಸಮೀಕರಣದಾಗ ಶೋಧಕ ಆಂಗ್ಲ ಇದ್ರೊಳಗೆ ಇದಕ್ಕೆ ಡಿಸ್ಕ್ರಿಮಿನೆಂಟ್ ಅಂತ ಕರ್ತಾರೆ. ಇದನ್ನು ಡೆಲ್ಟಾ ಅಂತಕ್ಕಂಥ ಸಂಕೇತದಿಂದ ಸೂಚಿಸ್ತಾರೆ. Delta is equal to b square minus 4ac. ಈ delta is equal to b square minus 4ac ನಾವು ಮೂಲಗಳ ಸ್ವಭಾವ ಅಂದರೆ ನೇಚರ್ ಆಫ್ the ರೂಟ್ಸ್ನ ಫೈಂಡ್ ಔಟ್ ಮಾಡ್ತೀವಿ. ಯಾವ ರೀತಿ ಮಾಡ್ತೀವಿ? If delta is equal to 0, delta ಏನಾರ 0 ಇದ್ರೆ ಎರಡು ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿರ್ತದೆ. ಅಂದ್ರೆ ಮೂಲಗಳು ಡೆಲ್ಟಾದ ಬೆಲೆ ಏನಾರ ಇದ್ರೊಳಗೆ ನಾವು a square plus b x plus c is to 0 ನಮ್ಗೆ ಎ ಬೆಲೆ, ಬಿ ಬೆಲೆ, ಸಿ ಬೆಲೆ ಸಿಗ್ತೈತಾ? ಇದನ್ನು ಇದ್ರೊಳಗೆ delta is to b square minus 4ac ಇದ್ರೊಳಗೆ ಬೆಲೆಯನ್ನು ತುಂಬಿದಾಗ ಏನಾದರೂ ಡೆಲ್ಟಾ ಬೆಲೆ ಏನಾರು 0 ಬಂದ್ರೆ ಅವಾಗ ಏನಾಗ್ತಾವು? ಮೂಲಗಳು ವಾಸ್ತವ ಮತ್ತು ಸಮನಾಗಿರ್ತಾವು. ಒಂದು ವೇಳೆ ಡೆಲ್ಟಾದ ಬೆಲೆ 0ಕ್ಕಿಂತ ದೊಡ್ಡದು ಬಂದ್ರೆ, delta is a greater than 0, ಎರಡು ಭಿನ್ನವಾದ ವಾಸ್ತವ ಮೂಲಗಳನ್ನ ಹೊಂದಿರ್ತಾವು. ಅಂದ್ರೆ ಮೂಲಗಳು ಯಾವ ರೀತಿ ಇರ್ತಾವು? ವಾಸ್ತವ ಮತ್ತು ಭಿನ್ನವಾಗಿರ್ತಾವು. ಒಂದು ವೇಳೆ ಡೆಲ್ಟಾದ ಬೆಲೆ 0ಕ್ಕಿಂತ ಚಿಕ್ಕದಿದ್ರೆ ಅವಾಗ ಯಾವುದೇ ವಾಸ್ತವ ಮೂಲಗಳನ್ನು ಹೊಂದಿಲ್ಲ ಅಂತ ಅರ್ಥ. ಅಂದ್ರೆ ಮೂಲಗಳು ಏನಿರ್ತಾವು? ಸಮ್ಮಿಶ್ರವಾಗಿರ್ತಾವು. If delta is equal to 0, roots are real and equal, it means coincident ಆಗಿರ್ತಾವೆ. If delta is greater than 0, roots are real and distinct. If delta is less than 0, roots are imaginary and unequal. ಹೌದಾ? ಈಗ ನಾ ಏನು ಹೇಳಿದೆ? A x square plus b x plus c is equal to 0. ಹೌದಾ? ಇದ್ರೊಳಗೆ ಅಲ್ಫಾ ಮತ್ತು ಬೀಟಾಗಳು ಮೂಲಗಳು ಅಥವಾ ಶೂನ್ಯಗಳಾದಾಗ, ಅಲ್ಫಾ ಮತ್ತು ಬೀಟಾಗಳು ಮೂಲಗಳನ್ನು ಅಂತ ನಾವು ತಗೊಂಡ್ರೆ, if alpha and beta are the roots of the quadratic equation, then ಅವಾಗ ಮೂಲಗಳ ಮೊತ್ತ ನೋಡ್ರಿ. ಮೂಲಗಳಂದ್ರೆ a x square plus b x plus c is to 0ದೊಳಗೆ alpha ಮತ್ತು ಬೀಟಾಗಳು ಏನಾಗ್ತಾವ? ಮೂಲಗಳು ಅಂತ ತಗೊಂಡಾಗ ಆ ಮೂಲಗಳ ಮೊತ್ತ ಏನಾಕೈತಿ? Sum of roots alpha plus beta is equal to minus b by a. ಇದು ಮೇನ್ ಇಂಪಾರ್ಟೆಂಟ್ ಸೂತ್ರ, ಇದನ್ನ ನೆನ್ಪಿಡ್ಬೇಕು. ಮೂಲಗಳ ಗುಣಲಬ್ಧ ಏನಾಕೈತಿ? ಪ್ರಾಡಕ್ಟ್ ಆಫ್ ರೂಟ್ಸ್ ಏನಾಕೈತಿ? Alpha into beta is equal to c divided by a. ನೋಡ್ರಿ, ಮೂಲಗಳ ಮೊತ್ತ minus b divided by a, ಮೂಲಗಳ ಗುಣಲಬ್ಧ ಸಿ ಡಿವೈಡೆಡ್ ಬೈ ಎ. ಹಂಗಂದ್ರೆ ಈಗ ನಾವು ಅಲ್ಫಾ ಮತ್ತು ಬೀಟಾಗಳು ಮೂಲಗಳನ್ನು ತಗೊಂಡ್ವಿ. ಆ ಮೂಲಗಳನ್ನು ಉಪಯೋಗಿಸ್ಕೊಂಡು ನಾವು ಒಂದು ವರ್ಗ ಸಮೀಕರಣನೂ ಬರಿಬೋದು. ಎರಡು ಮೂಲಗಳನ್ನು ಉಪಯೋಗಿಸ್ಕೊಂಡು ಈಗ ನಮ್ಗೆ ಬರೀ ವರ್ಗ ಸಮೀಕರಣ ಕೊಟ್ಟರೆ ವರ್ಗ ಸಮೀಕರಣವನ್ನು ಕೊಟ್ಟಿರಂಗಿಲ್ಲ. ನಾವು ಆ ವರ್ಗ ಸಮೀಕರಣ ಬರಿಬೇಕು ಅಂದ್ರೆ ಅಲ್ಫಾ ಮತ್ತು ಬೀಟಾಗಳು ಆ ಮೂಲಗಳನ್ನು ಉಪಯೋಗಿಸ್ಕೊಂಡು ನಾವು ವರ್ಗ ಸಮೀಕರಣವನ್ನು ಬರಿಬೋದು. ಯಾವ ರೀತಿ ಬರಿಬೋದು ಅಂದ್ರೆ ನೋಡ್ರಿ, ಅಲ್ಫಾ ಮತ್ತು ಬೀಟಾಗಳು ಮೂಲಗಳಾಗಿರುವ ವರ್ಗ ಸಮೀಕರಣ ಬರೀರಿ ಅಂದ್ರೆ ಎಕ್ಸ್ ಸ್ಕ್ವೇರ್ ಮೈನಸ್ ಮೂಲಗಳ ಮೊತ್ತ ಇಂಟು ಎಕ್ಸ್ ಪ್ಲಸ್ ಮೂಲಗಳ ಗುಣಲಬ್ಧ is equal to 0. X square minus alpha plus beta into x plus alpha into beta is equal to 0 ಬರೆದ್ರೆ ಅವಾಗ ಒಂದು ನಮ್ಗೆ ವರ್ಗ ಸಮೀಕರಣ ಸಿಗ್ತೈತಿ. ಈ ರೀತಿ ನಾವು ಮೂಲಗಳನ್ನು ಕೊಟ್ಟಾಗೂ ಸತಿಗೆ ನಾವು ಒಂದು ವರ್ಗ ಸಮೀಕರಣವನ್ನು ರಚನೆ ಮಾಡ್ಬೋದು. ನೋಡ್ರಿ, ಯಾವ ರೀತಿ ಮಾಡ್ಬೋದಂದ್ರೆ ಒಂದು ಎಕ್ಸ್ ಸ್ಕ್ವೇರ್ ಬರೆದು ಎಕ್ಸ್ ಸ್ಕ್ವೇರ್ ಮೈನಸ್ ಮೂಲಗಳ ಮೊತ್ತ ಇಂಟು ಎಕ್ಸ್ ಪ್ಲಸ್ ಮೂಲಗಳ ಗುಣಲಬ್ಧ is equal to 0 ಮಾಡಿದ್ರೆ ಇದು ಬರೋದು ಏನ್ರಿ, ಇದು ಒಂದು ವರ್ಗ ಸಮೀಕರಣವನ್ನು ರಚನೆ ಮಾಡಿದ್ವಿ ನಾವು. ಇದು x square minus sum of roots into x plus product of roots is equal to 0. X square minus alpha plus beta into x plus alpha into beta is equal to 0. ನೋಡ್ರಿ, ಇಷ್ಟು ಏನಿದು ವರ್ಗ ಸಮೀಕರಣದ ಮೇಲೆ ಬರ್ತಕ್ಕಂಥ ಮೇನ್ ಪಾಯಿಂಟ್ಸ್, ಮೇನ್ ಸೂತ್ರ ಏನಾದರೂ ತಿಳ್ಕೊರಿ. ಇದು ಇಷ್ಟು ಎಕ್ಸಾಮಿಗೆ ನೀವು ಇದಿಷ್ಟು ತಿಳ್ಕೊಂಡ್ರೆ ನೀವು ಇದ್ರ ಮೇಲೆ ಬರೋ ಲೆಕ್ಕವನ್ನು ಈಸಿಯಾಗಿ ಮಾಡ್ಬೋದು. ಈಗ ನಾಳೆಯಿಂದ ಕ್ಲಾಸ್ ಒಳಗೆ ನಾ ಏನು ಮಾಡ್ತೀನಿ, ವರ್ಗ ಸಮೀಕರಣದೊಳಗೆ ಯಾವ್ಯಾವ ರೀತಿ ಪ್ರಶ್ನೆ ಕೇಳ್ಯಾರ, ಹಿಂದಿನ ಕ್ವಶನ್ ಪೇಪರ್ ಇವಿಷ್ಟು ನೀವು ನೆನ್ಪಿಟ್ಕೊಂಡು ನಾಳೆ ಕ್ಲಾಸಿಗೆ ಕುಂತ್ರಂದ್ರೆ ಇವೆಲ್ಲ ನೀವು ಬರ್ಕೋರಿ. ಒಂದು ಬಿಟ್ಟು ಎರಡು ಸಲ ವೀಡಿಯೋನ ರಿಪೀಟ್ ಮಾಡಿಕೊಂಡು ಇದನ್ನೆಲ್ಲ ಒಂದು ಕಡೆ ಬರ್ದಿಟ್ಕೊಂಡು ನೋಡ್ಕೊಂಡು ಬರ್ರಿ. ನಾಳೆ ಕ್ಲಾಸಿಗೆ ನಾನು ಏನು ಮಾಡ್ತೀನಿ, ವರ್ಗ ಸಮೀಕರಣದೊಳಗೆ ಯಾವ್ಯಾವ ರೀತಿ ಕ್ವಶನ್ಸ್ ಕೇಳ್ಯಾರ, ವರ್ಗ ಸಮೀಕರಣದ್ದು ಒಂದು ಮೇನ್ಕಿಂತ ಮೋಸ್ಟ್ ಇಂಪಾರ್ಟೆಂಟ್ ಇದೊಂದು ನಿಮ್ಮ ಸಿಲೆಬಸ್ಸಿಗೆ ಇದೊಂದು ನಿಮ್ಮದು ಸಿಲೆಬಸ್ಸಿಗೆ ಬರೋದು ಮೋಸ್ಟ್ ಇಂಪಾರ್ಟೆಂಟ್ ಚಾಪ್ಟರ್ ಇದು, ಹೌದಾ? ಹಾಗಂದ್ರೆ ನಾಳಿನ ಕ್ಲಾಸಿನೊಳಗೆ ನೀವೆಲ್ಲರೂ ಇದನ್ನು ಇನ್ನೂ ಒಂದು ಬಿಟ್ಟು ಎರಡು ಸಲ ನೋಡಿಕೊಂಡು ಬರ್ಕೊಂಡು ನಾಳೆ ಕ್ಲಾಸಿಗೆ ಬರ್ರಿ. ಅವಾಗ ನಾ ಇದ್ರ ಮೇಲೆ ಯಾವ್ಯಾವ ಇಂಪಾರ್ಟೆಂಟ್ ಕ್ವಶನ್ಸ್ ಕೇಳ್ತಾರೆ ಅನ್ನೋದನ್ನು ನಾಳೆ ಕ್ಲಾಸಿಗೆ ಮಾಡಿಸ್ತೀನಿ. ಹಾಗಂದ್ರೆ ಇವತ್ತು ನನ್ನ ಕ್ಲಾಸ್ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ನಿಮ್ಮ ಫ್ರೆಂಡ್ಸ್ ಎಲ್ಲನೂ ಶೇರ್ ಮಾಡಿರಿ. Thank you.